ಜನ ಅಡ್ಡಿಲ್ಲ ನೀವು.
ಎಲ್ಲ ಹಾಕೋಬೇಡ್ರಿ, ಹಾಕೋಬೇಡ್ರಿ.
ಪ್ರೆಸ್ ಕ್ಲಬ್ ಹಾಗೂ ಹೆಸ್ಕಾಂ ತಂಡಗಳ ನಡುವೆ ಈಗ ಪಂದ್ಯ ನಡೀತಾ ಇದೆ. ಪ್ರೆಸ್ ಕ್ಲಬ್ನವರು ಈಗಾಗಲೇ ಎಪ್ಪತ್ತೊಂದಲ್ಲ
ಎಪ್ಪತ್ನಾಲ್ಕು
ಎಪ್ಪತ್ನಾಲ್ಕು ರನ್ನನ್ನು ಹೊಡೆದಿದ್ದು, ಎಪ್ಪತ್ತೈದು ರನ್ನನ್ನು ಹೊಡೆದು ಹೆಸ್ಕಾಂನವರು ಜಯಗಳಿಸಬೇಕು. ಅಸಾಧ್ಯವಾದಂಥ ಗುರಿ, ಈ ಗುರಿಯನ್ನ ಸಾಧನೆ ಮಾಡ್ತಾರೆ ಅನ್ನೋದನ್ನು.
ಅದು ಅವರಿಗೆ ಅದೇನೋ ಹಾಗೆ ಬಂತು ನನ್ನ ಕಡೆಯಿಂದ, ಅದು ನನಗೆ ಅರ್ಥ. ಯಾಕಂದ್ರೆ ಅದು ಪ್ರತಿ ಸಲ ಅವ್ರದ್ದೇ ಇರ್ತದೆ. ಏನೋ ಟೀಮ್ ಭಾಳ ಚೆನ್ನಾಗಿರ್ತಕ್ಕಂಥ ಟೀಮು ಪತ್ರಕರ್ತರ ಸಂಘದ್ದು, ಆ, ಸಾಮಾನ್ಯ ಟೀಮ್ ಅಲ್ಲ. ಎಂಥ ಸ್ಪರ್ಧೆ ಅಂತಂದ್ರೆ ಅಂತ ಹೇಳಿ ಮಾಡ್ತಾರ. ಆಗಿಂದನೇ ಇಲ್ಲೇ ಈ ಕ್ರೀಡೆಗಳದ್ದು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ. ನಾವೆಲ್ಲ ಏನಾಗ್ತದೆ, ನಮ್ಮ ಟೀಮು ಅಥವಾ ಈಗ ನಮ್ಮ ಟೀಚರ್ಸ್ ನಂತರ ನಾವು ನೋಡ್ತಾ ಇಲ್ಲ, ಒಂದು ನಾಲ್ಕೈದು ದಿವಸ ಮೂರು ದಿವಸ ಪ್ರಾಕ್ಟೀಸ್ ಮಾಡಿರ್ಬೋದು, ಒಂದು ವಾರ ಮಾಡಿರ್ಬೋದು ಅಷ್ಟೇ.
ನೆಮ್ಮದಿ ಕೊಡುತ್ತೆ. ನಮ್ದು ಏನೇ ಕಷ್ಟ ತೊಂದರೆಗಳು ಇದ್ರೂ ಸಹಿತ ಕ್ರೀಡೆಯಲ್ಲಿ ಒಂದು ಪಾರ್ಟ್ ಆದ್ವಿ ಅಂದ್ರೆ, ನೋಡೋದಿರ್ಲಿ, ಆಡೋದಿರ್ಲಿ, ಅಥವಾ ವೀಕ್ಷಕ ವಿವರಣೆ ಇರ್ಲಿ, ಯಾರೇ ಆಗಿರ್ಲಿ, ಆ ವ್ಯವಸ್ಥೆಯಲ್ಲಿ ಒಂದು ಭಾಗವಾಗಿದ್ರೆ ಆ ಮನುಷ್ಯನಿಗೆ ಅಥವಾ ಆ ವ್ಯಕ್ತಿಗೆ ನೆಮ್ಮದಿ ಬರುತ್ತೆ, ಏನೋ ಒಂದು ರೀತಿ ಸ್ಫೂರ್ತಿ. ಹೆಚ್ಚಾಗಿ ಜಗತ್ತಿನಲ್ಲಿ ಅತ್ಯಂತ ಕ್ರಿಯಾಶೀಲ ಒಂದು ಪ್ರಕ್ರಿಯೆ ಅಂದ್ರೆ ಕ್ರೀಡೆ. ಆ ಕ್ರೀಡೆಯನ್ನ ಮರೆಯುವಂತ ಒಂದು ವ್ಯವಸ್ಥೆನೇ ಇಲ್ಲ ಯಾವುದೇ ಜಗತ್ತಿನಲ್ಲಿ. ಅದಕ್ಕೆ ದೇಶ, ಭಾಷೆ, ಜ ಅಥವಾ ಜಾತಿ ಇವ್ಯಾವುದು ವಿಂಗಡಣೆಗೆ ಬರಲ್ಲ.
ಸುದ್ದಿ ಬರ್ಬೇಕು ಏಳು ಗಂಟೆ ಒಳಗೆ.
ಆ ರೀತಿಯ ಒಂದು ವ್ಯವಸ್ಥೆ ಅಂದ್ರೆ ಕ್ರೀಡೆ. ಬಾಕಿ ಎಲ್ಲದಕ್ಕೂ ನೀವು ಬೈಫರ್ಗೇಷನ್ ಮಾಡ್ಬೋದು, ಹಾಗೆ ಹೀಗೆ ಅಂತೇಳಿ. ಕ್ರೀಡೆಯಲ್ಲಿ ಮಾತ್ರ ಬರೋದಿಲ್ಲ. ಅದು ಯಾರಿಗೆ ನೈಜವಾಗಿ ಆ ತಾಕತ್ತಿರುತ್ತೋ ಅವ್ನು ಮೇಲ್ ಬಂದೇ ಬರ್ತಾನೆ.